Don't be silly, Mrs Millie. ಈ ಕಥೆಯಲ್ಲಿ ಮಿಸ್ಸಸ್ ಮಿಲ್ಲಿ ಎನ್ನುವ ಟೀಚರ್ ಇಂಗ್ಲಿಷ್ ಭಾಷೆಯಲ್ಲಿ ಬರುವ ಒಂದೇ ಥರ ಕೇಳಿಸುವ, ಆದರೆ ಬೇರೆ ಬೇರೆ ಅರ್ಥ ಕೊಡುವ ಪದಗಳನ್ನು ಅದಲು ಬದಲು ಮಾಡಿ ತಮ್ಮ ಕ್ಲಾಸಿನ ಮಕ್ಕಳ ಜೊತೆ ಹೇಗೆ ತಮಾಷೆ ಮಾಡ್ತಾರೆ ಅಂತ ಕೇಳೋಣ.
Mrs. Millie, our teacher, is really silly. ನಮ್ಮ ಟೀಚರ್ ಮಿಸ್ಸಸ್ ಮಿಲ್ಲಿ ತುಂಬ ತಮಾಷೆ. Every day she says, "Good morning, children, please hang up your coats." ಅವರು ಪ್ರತಿದಿನ ಹೇಳ್ತಾರೆ, ಮಕ್ಕಳೇ, ನಿಮ್ಮ ಗೋಟ್ಸನ್ನು ನೇತು ಹಾಕಿ ಅಂತ. ಅವರು ಕೋಟ್ಸ್ ಅನ್ನುವ ಬದಲು ಗೋಟ್ಸ್ ಅಂತಾರೆ. ಅಂದರೆ ನಿಮ್ಮ ಹೊರ ಉಡುಪನ್ನು ನೇತು ಹಾಕಿ ಅನ್ನೋ ಬದಲು ನಿಮ್ಮ ಮೇಕೆಗಳನ್ನು ನೇತು ಹಾಕಿ ಅಂತ ಹೇಳ್ತಾರೆ. At 8 o'clock our teacher announces, "Please rise for the frog salute." ಅವರು ಬೆಳಗ್ಗೆ 8 ಗಂಟೆಗೆ ಹೇಳ್ತಾರೆ, ನೀವು ಫ್ರಾಗ್ ಸಲ್ಯೂಟ್ಗೆ ಎದ್ದು ನಿಲ್ಲಿ ಅಂತ. ಅವರು ಫ್ಲ್ಯಾಗ್ ಅನ್ನುವ ಬದಲು ಫ್ರಾಗ್ ಅಂತಾರೆ. ಅಂದರೆ ನೀವು ಬಾವುಟಕ್ಕೆ ಸಲ್ಯೂಟ್ ಮಾಡಲು ಎದ್ದು ನಿಲ್ಲಿ ಅನ್ನುವ ಬದಲು ಕಪ್ಪೆಗೆ ಸಲ್ಯೂಟ್ ಮಾಡಲು ಎದ್ದು ನಿಲ್ಲಿ ಅಂತ ಹೇಳ್ತಾರೆ. It's 9 o'clock, time to write, Mrs. Millie says. "Get out your paper and penguins." ಈಗ 9 ಗಂಟೆ ಆಗಿದೆ, ಬರೆಯುವ ಸಮಯ. ನೀವು ನಿಮ್ಮ ಪೇಪರ್ ಮತ್ತು ಪೆಂಗ್ವಿನ್ಸ್ನ ಹೊರಗೆ ತೆಗೀರಿ ಅಂತ ಹೇಳ್ತಾರೆ. ಅವರು ಪೇಪರ್ ಮತ್ತು ಪೆನ್ಸಿಲ್ ಹೊರಗೆ ತೆಗೀರಿ ಅನ್ನೋ ಬದಲು ಪೇಪರ್ ಮತ್ತು ಪೆಂಗ್ವಿನ್ ಹೊರಗೆ ತೆಗೀರಿ ಅಂತಾರೆ. At 10 o'clock it's recess time. 10 ಗಂಟೆಗೆ ನಮಗೆ ಬಿಡುವಿನ ವೇಳೆ. Our teacher looks out the window. ನಮ್ಮ ಟೀಚರ್ ಕಿಟಕಿಯಿಂದ ಹೊರಗೆ ನೋಡಿ ಹೇಳ್ತಾರೆ, "It just stopped raining cats and dogs." ಈಗ ತಾನೇ ಮಳೆ ಜೋರಾಗಿ ಬಂದು ನಿಂತಿದೆ. Don't step in a poodle. ನೀವು ಪೂಡಲ್ ಮೇಲೆ ಕಾಲಿಡಬೇಡಿ ಅಂತ. ಅವರು ಪಡಲ್ ಎನ್ನುವ ಬದಲು ಪೂಡಲ್ ಅಂತಾರೆ. ಅಂದರೆ ಕೊಚ್ಚೆಗುಂಡೆಯಲ್ಲಿ ಕಾಲಿಡಬೇಡಿ ಅಂತ ಹೇಳುವ ಬದಲು ಪೂಡಲ್ ಅಂದರೆ ಒಂದು ನಾಯಿ, ಆ ನಾಯಿಯ ಮೇಲೆ ಕಾಲಿಡಬೇಡಿ ಅಂತ ಹೇಳ್ತಾರೆ.
We play outside until our teacher blows her whistle. ನಾವು ನಮ್ಮ ಟೀಚರ್ ಶಿಳ್ಳೆ ಊದುವವರೆಗೆ ಹೊರಗಡೆ ಆಟ ಆಡ್ತೇವೆ. Recess is over, she yells. ನಿಮ್ಮ ಬಿಡುವಿನ ವೇಳೆ ಮುಗಿಯಿತು ಎಂದು ಟೀಚರ್ ಹೇಳ್ತಾರೆ. It's time to chameleon. ಅವರು ಕಮ್ ಇನ್ ಎಂದು ಹೇಳುವ ಬದಲು ಕೆಮಿಲಿಯನ್ ಅಂತ ಹೇಳ್ತಾರೆ. ಅಂದರೆ ಒಳಗೆ ಬನ್ನಿ ಎಂದು ಹೇಳುವ ಬದಲು ಊಸರವಳ್ಳಿ ಅಂತ ಹೇಳ್ತಾರೆ.
At 11 o'clock, Mrs. Millie says, 11 ಗಂಟೆಗೆ ಮಿಸಸ್ ಮಿಲ್ಲಿ ಹೇಳ್ತಾರೆ, "You may get drinks, but don't cut in the line." ನೀವು ಜ್ಯೂಸ್ ತಗೊಳ್ಳಿ, ಬಟ್ ಸಿಂಹವನ್ನು ಕಟ್ ಮಾಡಬೇಡಿ ಅಂತ ಹೇಳ್ತಾರೆ. ಅವರು ಲೈನ್ ಕಟ್ ಮಾಡಬೇಡಿ ಅಂತ ಹೇಳೋ ಬದಲು ಲಯನ್ ಕಟ್ ಮಾಡಬೇಡಿ ಅಂತ ಹೇಳ್ತಾರೆ. At 12 o'clock, our teacher announces, "Time for lunch." ನಮ್ಮ ಟೀಚರ್ 12 ಗಂಟೆಗೆ ಹೇಳ್ತಾರೆ, ಈಗ ಊಟದ ಸಮಯ. "Wash your hands with soap and walrus." ಅವರು ವಾಟರ್ ಎನ್ನುವ ಬದಲು ವಾಲ್ರಸ್ ಅಂತಾರೆ. ಅಂದರೆ ನಿಮ್ಮ ಕೈಗಳನ್ನು ಸೋಪ್ ಮತ್ತು ನೀರಿನಿಂದ ತೊಳ್ಕೊಳ್ಳಿ ಅನ್ನೋ ಬದಲು ಸೋಪ್ ಮತ್ತು ವಾಲ್ರಸ್ಸಿಂದ ತೊಳ್ಕೊಳ್ಳಿ ಅಂತಾರೆ. ವಾಲ್ರಸ್ ಎಂದರೆ ಒಂದು ನೀರಿನ ಪ್ರಾಣಿ. As we get in line, Mrs. Millie reminds us, "Don't forget your lunch bunny." ಅವರು ಲಂಚ್ ಮನಿ ಎನ್ನುವ ಬದಲು ಲಂಚ್ ಬನ್ನಿ ಅಂತಾರೆ. ಅಂದರೆ ಊಟ ಕೊಂಡುಕೊಳ್ಳಲು ಬೇಕಾಗುವ ದುಡ್ಡನ್ನು ಮರಿಬೇಡಿ ಅನ್ನುವ ಬದಲು ಊಟದ ಮೊಲವನ್ನು ಮರಿಬೇಡಿ ಅಂತ ಹೇಳ್ತಾರೆ. Mrs. Millie puts on her glasses to read the menu. Mrs Millie ಊಟದ ಮೆನ್ಯೂ ಓದಲು ತಮ್ಮ ಕನ್ನಡಕ ಹಾಕೊಳ್ತಾರೆ. They have gorilla cheese sandwiches today. ಅವರು ಇವತ್ತು ಗ್ರಿಲ್ ಮಾಡಿದ ಚೀಸ್ ಸ್ಯಾಂಡ್ವಿಚ್ ಇದೆ ಅನ್ನುವ ಬದಲು ಗೊರಿಲ್ಲಾ ಚೀಸ್ ಸ್ಯಾಂಡ್ವಿಚಸ್ ಇದೆ ಅಂತ ಹೇಳ್ತಾರೆ. At 1 o'clock, our teacher picks up a book. 1 ಗಂಟೆಗೆ ನಮ್ಮ ಟೀಚರ್ ಒಂದು ಪುಸ್ತಕ ಎತ್ಕೊಳ್ತಾರೆ. It's story time. ಈಗ ಕತೆ ಕೇಳೋ ಸಮಯ. Come sit on the bug. Bug ಮೇಲೆ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ರಗ್ ಮೇಲೆ ಬಂದು ಕೂತ್ಕೊಳ್ಳಿ ಅನ್ನುವ ಬದಲು ಬಗ್ ಅಂದರೆ ಕೀಟದ ಮೇಲೆ ಬಂದು ಕೂತ್ಕೊಳ್ಳಿ ಅಂತ ಹೇಳ್ತಾರೆ. At 2 o'clock, Mrs. Millie calls us to the back of the room. It's time for art. 2 ಗಂಟೆಗೆ ಮಿಸಸ್ ಮಿಲ್ಲಿ ಹೇಳ್ತಾರೆ, ಈಗ ಚಿತ್ರಕಲೆ ಮಾಡುವ ಸಮಯ. Who wants to paint on the weasel? Weasel ಮೇಲೆ ಯಾರು ಬಣ್ಣ ಹಚ್ತೀರಿ ಅಂತ ಕೇಳ್ತಾರೆ. ಅವರು ಈಸಲ್ ಅಂದರೆ ಬೋರ್ಡ್ ಮೇಲೆ ಯಾರು ಬಣ್ಣ ಹಚ್ತೀರಿ ಅಂತ ಕೇಳೋ ಬದಲು ವೀಸಲ್ ಅಂದರೆ ಒಂದು ರೀತಿಯ ಮುಂಗಸಿ, ಅದರ ಮೇಲೆ ಯಾರು ಬಣ್ಣ ಹಚ್ತೀರಿ ಅಂತ ಕೇಳ್ತಾರೆ. After art, our teacher asks, "Who is hungry?" ಚಿತ್ರಕಲೆ ಆದಮೇಲೆ ನಮ್ಮ ಟೀಚರ್ ಕೇಳ್ತಾರೆ, ಯಾರಿಗೆ ಹಸಿವಾಗಿದೆ? We have parrot sticks and quackers. ನಮ್ಮ ಬಳಿ ತಿನ್ನಲು ಕ್ಯಾರೆಟ್ ಸ್ಟಿಕ್ಸ್ ಅಂದರೆ ಗಜ್ಜರಿ ತುಂಡು ಇದೆ ಅನ್ನುವ ಬದಲು ಪ್ಯಾರೆಟ್ ಸ್ಟಿಕ್ಸ್ ಅಂದರೆ ಗಿಳಿ ತುಂಡುಗಳು ಮತ್ತು ಕ್ರ್ಯಾಕರ್ಸ್ ಅಂದರೆ ಬಿಸ್ಕೆಟ್ ಅನ್ನುವ ಬದಲು ಕ್ವಾಕರ್ಸ್ ಅಂದರೆ ಬಾತುಕೋಳಿಗಳಿದೆ ಅಂತ ಹೇಳ್ತಾರೆ.
At 3 o'clock, Mrs. Millie smiles. "What a fun day we have had. But it's time to go home." 3 ಗಂಟೆಗೆ ಮಿಸಸ್ ಮಿಲಿ ಹೇಳ್ತಾರೆ, ಇವತ್ತು ನಾವು ತುಂಬ ಮಜಾ ಮಾಡಿದ್ವಿ, ಆದರೆ ಈಗ ಮನೆಗೆ ಹೋಗುವ ಸಮಯ. Put on your bats and kittens. ಅವರು ನೀವು ನಿಮ್ಮ ಟೋಪಿಗಳನ್ನು ಧರಿಸಿ ಅನ್ನೋ ಬದಲು ಬ್ಯಾಟ್ಸ್ ಅಂದರೆ ಬಾವಲಿಗಳನ್ನು ಧರಿಸಿ ಮತ್ತು ಮಿಟನ್ಸ್ ಅಂದರೆ ನಿಮ್ಮ ಕೈಗವಸುಗಳನ್ನು ಧರಿಸಿ ಅನ್ನೋ ಬದಲು ಕಿಟನ್ಸ್ ಅಂದರೆ ಬೆಕ್ಕಿನ ಮರಿಗಳನ್ನು ಧರಿಸಿ ಅಂತ ಹೇಳ್ತಾರೆ. When we are ready to leave, our teacher goes to the door. ನಾವು ಮನೆಗೆ ಹೋಗುವ ವೇಳೆ ನಮ್ಮ ಟೀಚರ್ ಬಾಗಿಲ ಬಳಿ ಬಂದು ಬಟರ್ಫ್ಲೈ ಚಿಲ್ಡ್ರನ್ ಅಂದರೆ ಚಿಟ್ಟೆ ಮಕ್ಕಳೇ ಅಂತ ಹೇಳ್ತಾರೆ. "No, Mrs. Millie," we shout. "You don't mean butterfly, you mean goodbye." ನಾವು ನಮ್ಮ ಟೀಚರ್ಗೆ ಕೂಗಿ ಹೇಳ್ತೀವಿ, ಮಿಸಸ್ ಮಿಲಿ, ಅದು ಬಟರ್ಫ್ಲೈ ಅಲ್ಲ, good bye. Mrs. Millie laughs. We laugh too. Mrs Millie ನಗ್ತಾರೆ, ನಾವು ನಗ್ತೀವಿ. "Butterfly, Mrs. Millie. See you gator." ನಾವು ಅವರಿಗೆ ಗುಡ್ ಬೈ ಅಂತ ಹೇಳುವ ಬದಲು "Butterfly, Mrs. Millie, see you later" ಅಂತ ಹೇಳುವ ಬದಲು ಸಿ you gator ಅಂತ ಹೇಳ್ತೀವಿ. ಗೇಟರ್ ಅಂದರೆ ಮೊಸಳೆ. And we wave goodbye as we get on the octopus. ನಾವು ಬಸ್ ಎನ್ನುವ ಬದಲು ಆಕ್ಟೋಪಸ್ಸಲ್ಲಿ ಕೂತಿದ್ದೀವಿ ಅಂತ ತಮಾಷೆ ಮಾಡ್ತಾ ಮಿಸಸ್ ಮಿಲ್ಲಿಗೆ ಗುಡ್ ಬೈ ಹೇಳ್ತೇವೆ.